ನೋಡ್ರಿ, ತೆಲಂಗಾಣದಲ್ಲಿ ಏನ್ ಮಾಡಿದ್ರು? OBC ಕೊಟ್ಟು ಮೀಸಲಾತಿ ಸಂಖ್ಯೆ ಜಾಸ್ತಿ ಮಾಡಿದ್ರು.
ಅದನ್ನೇ ನಾನು ಕೇಳ್ತಿರೋದು.
ಬಿಹಾರದಲ್ಲಿ ಮಾಡಿದ್ರು. ಹೌದು, ಮಾಡಬೇಕು ನೀವು. ಈಗ ಅದೆಲ್ಲ ಏನೇನೋ ಬಿಟ್ಬಿಟ್ಟು ಸುಮ್ಮನೇನೋ ಮಾತಾಡ್ತಾ ಇದ್ರಿ. ಎಂದಾದ್ರೂ ನೀನು OBC ಬಗ್ಗೆ ದೇವರಾಜರ್ಸ್ ಬಿಟ್ರಿ ಇನ್ಯಾರು ಕೂಡ OBCಗಳಿಗೆ ಏನೂ ಮಾಡಿಲ್ಲ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್.
ಸರ್, ಈಗ
ಅಲ್ಲಿಗೆ ಕಾಯ್ದೆ ಆಗಲ್ವಾ?
ಹಾ,
ಅಲ್ಲಿಗೆ ಇದು ಜಾರಿ ಆಗಲ್ಲ ಅಂತೀರಾ?
ಯಾವುದು
ಕಾನೂನು ಕೊಡ್ತಿದ್ಯಾ?
ಪ್ರಕ್ರಿಯೆವಾಗಿ
ಸಿದ್ದರಾಮಯ್ಯನವ್ರು ಹೋಗ್ತಾ ಇರೋಂಥ ದಾರಿನಲ್ಲಿ ಇವಾಗ ಇದು ಪೂರ್ಣ ಆಗಲ್ಲ ಅಂತ ಅನ್ಸ್ತಿದ್ಯಾ ನಿಮ್ಗೆ?
ಅಲ್ಲಪ್ಪ, ಇವರು ಸಂಕಷ್ಟಕ್ಕೆ ಹೋಯ್ತಾ ಇರೋದು. ಗುರು ಇವನಿಗೆ ಸಂಕಷ್ಟ ಬಂದಿದೆ, ಅದಕ್ಕೆ ಹೋಗ್ತಾವನೆ ಸಿದ್ದರಾಮಯ್ಯ.
ಅಲ್ಲಿಗೆ ST ಸೇರ್ಸಕ್ ಆಗಲ್ಲ.
ಅಲ್ಲ, ಜಾರಿ ಆಗಲ್ವಾ ಅಂತ.
ಅಲ್ಲ, ಅದರಿಂದ ಏನು ಆಗಲ್ಲ. ಆಲ್ ರೈಟ್, ಎಷ್ಟು ದಿವಸ ಆಯ್ತು ಇದು ಬೊಮ್ಮಾಯಿ ಸರ್ಕಾರ ಕೊಟ್ಟು, ಆಮೇಲೆ ನೀವೇ ಬಂದ್ರಲ್ಲ. ಎಂದಾದ್ರೂ ಇದನ್ನ ಹಿಡ್ಕೊಂಡು ಪ್ರಧಾನಮಂತ್ರಿನ ಭೇಟಿ ಮಾಡಿದ್ದೀರಾ ನೀವು? ನಮ್ಮ ಸಮುದಾಯದ ಈ ತರ ಬಂದಿದೆ, ಶಾ ಭೇಟಿ ಮಾಡಿದೀರಾ? ಶಾ ಭೇಟಿ ಮಾಡಿದೀರಾ ನೀವು? ಕೇಂದ್ರ ಸರ್ಕಾರ ಯಾರನ್ನು, ಯಾಕೆಂದ್ರೆ ಕೇಂದ್ರ ಸರ್ಕಾರನೇ ಇದನ್ನ ತಗೊಳ್ಳಿಕ್ಕೆ ಅಧಿಕಾರ ಇರುವಂತಹದ್ದು, ಶಿಫಾರಸ್ ಮಾಡೋದು ರಾಜ್ಯ ಸರ್ಕಾರ, ಮತ್ತು ಅದಕ್ಕೆ ನಮ್ಮ ಇದೆಲ್ಲ ಇದೆ, ಅದ್ರ ಪ್ರಕಾರ ಹೋಗಿರುತ್ತದೆ. ಬಟ್ ಅದನ್ನ ನೀವೆಂದಾದ್ರೂ ಕೇಂದ್ರ ಸರ್ಕಾರದಲ್ಲಿ ಕೂತು ಪ್ರಧಾನಮಂತ್ರಿ ಟೇಬಲ್ ಅಲ್ಲಿ ಯಾಕಾಗಲ್ಲ ಅಂತ ಕೇಳಿದ್ರಿ ಏನ್ರಿ? ಇಲ್ಲ, ಇಲ್ಲ.
ಇದರ ರಿಸಲ್ಟ್ ಏನು ಸರ್?
ಸರ್, ಈಗ
ಆಗಿದ್ರೆ ಇದರ ರಿಸಲ್ಟ್ ಏನು, ಫಲಿತಾಂಶ ಏನು, ಈಗ ಆಗ್ತಾ ಇರುವಂತಹ ಪ್ರಕ್ರಿಯೆ
ಆ ಕಾದು ನೋಡೋಣ ಏನಾಗುತ್ತೆ ಅಂತ.
ಏನ್ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಮಾಡ್ತಾ ಇರೋದು
ಕಾದು ನೋಡೋಣ. ಈಗ BJP government central ಇದೆ, ಇವರು ಹಿಂಗೆ ಸಿದ್ದರಾಮಯ್ಯ ತರ ಮಕ್ಕಳೇ ನೋಡ್ಕೊಂಡು ತಿರುಗಾರೋ, ನೋಡೋಣ ಏನ್ ಮಾಡ್ತಾರೆ.
ಸರ್? ಇದ್ರ ಜೊತೆಗೆ ತಾವು ಒಂದು ಧ್ವನಿ ಎತ್ತಿದ್ರಿ, ಉಳ್ಳವರು ತಮ್ಮ ಮೀಸಲಾತಿಗಳನ್ನ ಬಿಡಬೇಕು ಅಂತೇಳಿ.
ಹೌದು, ಅಲ್ಲರಿ, ನಾನಲ್ಲರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಈ ದೇಶದಲ್ಲಿ ಜಾರಿ ಮಾಡಿದಂಥದ್ದು.
ಪ್ರಮುಖವಾಗಿ ರಾಜಕಾರಣ ಯಾರು ಧ್ವನಿಗೂಡಿಸಿಲ್ಲ.
ಎವ್ರಿ 10 ಇಯರ್ ಯಾರಿಗೆ ನಾವು ಇಲ್ಲದವರಿಗೆ ಮೀಸಲಾತಿ ಕೊಡ್ತಿದ್ದೋ ಅವರು ಉಳ್ಳವರಾಗ್ತಾರೆ. ಉಳ್ಳವರು ಇಲ್ಲದವರಿಗೆ ಹಿಂದಿನವರಿಗೆ ಮತ್ತೆ ಬಿಟ್ಕೊಡ್ಬೇಕಂತಕ್ಕಂಥದ್ದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವಂಥದ್ದು, ನಾನಲ್ಲ ಇದು. ಆದ ಜಾರಿ ಆಗ್ತಾ ಇಲ್ಲ. 70 ವರ್ಷ ಆದ್ರೂ ಹಂಗೆ ನಡೀತಾ ಇದೆ. ಅಲ್ಲ ರೀ, ಮೀಸಲಾತಿ ಖರ್ಗೆ ಮಗನ್ಗೂ ಮೀಸಲಾತಿ, ನಮ್ಮೂರಲ್ಲಿ ತಮಟೆ ಹೊಡಿಯೋನ್ಗೂ ಮೀಸಲಾತಿ, ವಿಶ್ವನಾಥನ್ಗೂ ಮೀಸಲಾತಿ OBC, ನಮ್ಮೂರಲ್ಲಿ ಕುರಿ ಕಾಯೋನ್ಗೂ ಮೀ, ಎಲ್ಲಿ ಯಾವ ಸೀಮೆ ಇದು?
ಇವತ್ತು ಈ ವೇದಿಕೆ ಮುಖಾಂತರ ಒತ್ತಾಯಿಸ್ತಾ ಇದ್ದಾರೆ. ಪ್ರಮುಖವಾಗಿ ಆಯಾ ಕಟ್ಟದಲ್ಲಿರುವಂತಹ ರಾಜಕಾರಣಿಗಳು, ಅಧಿಕಾರಿಗಳಿಗೆ ಒತ್ತಾಯ ಮಾಡುವಂತ ಕೆಲಸ ಮಾಡ್ತಾರೆ ಸರ್ ವಿಶ್ವನಾಥ್ ಅವರು, ಮೀಸಲಾತಿಯನ್ನ ಬಿಟ್ಟುಕೊಡಿ.
ಅಧಿಕಾರಿಗಳು ಏನ್ ಮಾಡ್ತೀರಿ, ನೀವೇನ್ ಮಾಡ್ತೀರ, ಜಾರಿ ಮಾಡ್ತೇನ್ರಿ ಕತೆ ಇಲ್ಲ.
ಅಲ್ಲ ಅಲ್ಲ ಸರ್, ಈಗ ಇರುವಂತ ಆಯಾ ಕಟ್ಟಲ್ಲಿ ಮೀಸಲಾತಿ.
ರಾಜಕಾರಣಿ.
ಬಿಟ್ಕೊಡ್ಲಿಕ್ಕೆ ಹೇಳ್ತಾರ ಸರ್.
ನಾನು ಹೇಳ್ತಾ ಅದನ್ನೇ 75 ವರ್ಷಗಳಾಯ್ತು ನಾವು ಸ್ವತಂತ್ರರಾಗಿ. ಹೌದು, ಈಗ ನನಗೆ ನಾನು MLA ಆದಾಗ ನನಗೆ ಸಂಬಳ ಗೌರವಧನ 650 ಬರ್ತಾಯಿತ್ತು. ಈಗ ಎಷ್ಟು ಬರ್ತೈತೆ? 1.5 ಲಕ್ಷ ಸಂಬಳ, TA DA ಎಲ್ಲ ಬರ್ತಾ ಇದೆ. ಯಾವನ್ ಬಿಟ್ಕೊಡ್ತಾನೆ? ಯಾವನಾರ MLA ಬಿಟ್ಟಾನೆ? ಹಾಗೆ ಬೇಕು. ಇವತ್ತು ಬರೀ ಬೊಗಳೆ ಭಾಷಣ ಮಾಡೋದೆಲ್ಲ ರಾಜಕಾರಣಿಗಳು. ಯಾಕೆ ಅಂತಂದ್ರೆ you are the supremo, the government is the supremo in the democratic ideology. Government is supremo. ಹೌದು, ಇನ್ನು ಕೆಲವರಿದ್ದಾರೆ, ಯಾರ್ರೀ? ಇನ್ನು ಕೆಲವೆಲ್ಲ ಯಾವುದಕ್ಕೂ ಸೇರಿಲ್ವಲ್ರಿ ಅವು.
ಸರ್,
ನಾಗಮೋಹನ್ ಇದೆಲ್ಲ ಆಯ್ತಲ್ಲ, ಇನ್ನು ಯಾವುದಕ್ಕೂ ಸೇರಿಲ್ಲ ಕೆಲವೆಲ್ಲ.
ಸರ್, ನೇರ ಪ್ರಶ್ನೆ, ಉಳ್ಳವರು ಮೀಸಲಾತಿನ ಬಿಡಬೇಕು ಅಂತ ಕರೆ ಕೊಡ್ತೀರಾ ಸರ್?
ಖಂಡಿತ ಉಳ್ಳವರು ಮೀಸಲಾತಿಯ ಮೂಲಕ ಮೇಲಕ್ಕೆದ್ದು ಬಂದಿರ್ತಕ್ಕಂಥವ್ರು, ಇಲ್ಲದವರಿಗೆ ಹಿಂದಿರ್ತಕ್ಕಂಥವ್ರಿಗೆ ಬಿಟ್ಕೊಡ್ರಿ.
ನೀವು ಬಿಟ್ಕೊಡ್ತೀರಾ ಸರ್?
ಹಾ, ರೆಡಿ.
ನೀವು ಬಿಟ್ಕೊಡ್ತೀರಾ?
ನಾನೆಲ್ಲ ಸರ್ಕಾರ ಮಾಡ್ಬೇಕಂತ
ಅಲ್ಲ, ಈಗ ನಿಮ್ಮ ಮಕ್ಕಳಿಗೆ ಮೀಸಲಾತಿ ಇದ್ರಲ್ಲಿ ಕುರುಬರ ಬಿಟ್ಕೊಡ್ತೀರಾ ಅಂತ.
ನಾನು ಹೇಳ್ತಾರೆ. ಅಯ್ಯೋ ರಾಮನ ಅಲ್ಲಪ್ಪ, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಲ್ಲ, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಇದು ಸರ್ಕಾರ ತಾನೇ ತೀರ್ಮಾನ ತಗೋಬೇಕಾಗಿರೋದು. ನೀವು ನಾಗಮೋಹನ್ ದಾಸ್ ನಾಗಮೋಹನ್ ಕರ್ಕೊಂಬಂದು ಒಬ್ಬ ಅವ್ನು ಏನ್ ಬರ್ಕೊಟ್ಟನೋ ಸೈನ್ ಹಾಕ್ಬಿಟ್ಟು ತಗೊಳ್ರಿ ಅಂತ ಇದ್ದೀರಿ ನೀವು.
ಪ್ರಶ್ನೆ ಅದಲ್ಲ ಸರ್. ಈಗ ಸರ್ಕಾರದ ಲೆವೆಲ್ ಒಂದು ಕಡೆ ತಾವೀಗ ಕರೆ ಕೊಡ್ತಾ ಇರೋದು ಉಳ್ಳವರು ಸ್ವಯಂ ಪ್ರೇರಿತವಾಗಿ ಮೀಸಲಾತಿನ ಬಿಟ್ಕೊಡಿ ಅಂತೇಳಿ, ಅದನ್ನ ತಾವು ಮಾಡ್ತೀರಾ ಅಂತ ಅವರ ಪ್ರಶ್ನೆ.
Yes, I am ready. Yeah, why not?
ನೀವು ಜನರಲ್ ಕಾನ್ಸ್ಟಿಟ್ಯೂನ್ಸಿ ನಿಲ್ತೀರಾ ಸರ್?
ಆ
ಜನರಲ್ ಕಾನ್ಸ್ಟಿಟ್ಯೂನ್ಸಿ ನೀವು ನಿಲ್ತೀರಾ?
ಜನರಲ್ಲು
ನೀವು ಜನರಲ್ ಕಾನ್ಸ್ಟಿಟ್ಯೂನ್ಸಿ ನಿಲ್ತೀರಾ, ನಿಂತು ಗೆದ್ದು ಬರಕ್ಕಾಗತ್ತಾ ಅಂತ
ಜನರಲ್ಲೇ ಅಲ್ವಾ ಇರೋದು?
ನಾವು ಗೆದ್ದು ಬಂದಿದ್ದೆ ಜನರಲ್ ಕಾನ್ಸ್ಟಿಟ್ಯೂನ್ಸಿ.
ಈಗ
ನಾನು ಯಾವ ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದವನಲ್ಲ ರೀ. ಏನ್ MP ಗೆದ್ದೆ ಮೀಸಲಾತಿಯ? KR ನಗರ ಮೀಸಲಾತಿಯ? ನಾನು ಜನರಲ್ ಕಾನ್ಸ್ಟಿಟ್ಯೂನ್ಸಿಲೇ ಬಂದಿರೋನು.
ಸರ್, ಪರಿಶಿಷ್ಟ ಪಂಗಡದ
ಅಲ್ಲ, ಮುಂದೆ ಅವರು ST ಏನಾದ್ರು ST ಹೋದ್ರೆ
ST ಆದ್ರೆ ಒಂದ್ ವೇಳೆ ST ಮಾಡ್ಬಿಟ್ರೆ ಜನರಲ್ ಕಾನ್ಸ್ಟಿಟ್ಯೂನ್ಸಿ
ಓ ಸಾಕಣಪ್ಪ, 78 ವರ್ಷ ಆಯ್ತು, ಇನ್ಯಾವ ಎಲೆಕ್ಷನ್ ನೋಡೋಣ.
ನಿಮಗ್ ಸಾಕು ಸರ್, ನಿಮ್ಮ ಮಕ್ಕಳಿಗೆ
ಸರ್, ಪರಿಶಿಷ್ಟ ಪಂಗಡಕ್ಕೆ ಒಂದು ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಕೊಡ್ತಾರ ಇತ್ತೀಚೆಗೆ.
ಇಲ್ಲ.
ಅವ್ರು ಹೇಳಿದ್ರೆ ಕ್ರಿಮಿ ಲೇಯರ್ ಏನಿದೆ ಅದನ್ನ ತೆಗಿಬೇಕು ಅಂದ್ರೆ ಈ ಒಂದು ಏನು ತಂದೆ ಮಗ ಅದಾದ್ಮೇಲೆ ಮೊಮ್ಮಕ್ಕಳು ಕಾಲಕ್ಕೆ ರಿಸರ್ವೇಶನ್ ಬೇಡ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ಏನ್ ಹೇಳಿದೆ, ಅದನ್ನ ನಾವು ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳಿದೆ ಸರ್.
ನೋಡಿ, ಯಾವುದೇ ಕೋರ್ಟು ಏನೇ ತೀರ್ಮಾನ ತಗೊಂಡ್ರು ಕೂಡ ಅದನ್ನ ಜಾರಿ ಮಾಡುವಂತ ಅಧಿಕಾರ ಸರ್ಕಾರಗಳಿಗಿರುವಂತ.
ಅದ್ ಮಾಡಲ್ಲ ಅಂತ ಹೇಳಿದ್ದಾರೆ.
ಮಾಡಲ್ಲ, ಮಾಡಲ್ಲ.
ಕ್ರಿಮಿ ಲೇಯರ್ ತೆಗಿಯಲ್ಲ ಅಂತ.
ಅರೆ ಕತೆ ಇಲ್ಲ. ಈಗ ನಮ್ಮಲ್ಲೇ ಶೆಡ್ಯೂಲ್ ಕಾಸ್ಟ್ ಲೀಡರ್ಸ್ ಇದ್ರಪ್ಪ, ಮಾಡರೇ.
ನಾವು ನಮ್ ಅಲ್ಲ, ನಾನು ಹೇಳಿ ಈಗ ನಮ್ಮೂರಲ್ಲಿ ತಮಟೆ ಹೊಡಿಯೋನ್ಗೂ ಮೀಸಲಾತಿ, ಖರ್ಗೆ ಅವ್ರ ಮಗನಿಗೂ ಮೀಸಲಾತಿ, ನನಗೂ ಮೀಸಲಾತಿ, ವಿಶ್ವನಾಥನ್ಗೆ, ಸಿದ್ದರಾಮಯ್ಯನಿಗೂ ಮೀಸಲಾತಿ. ಈ ಬೆಟ್ಟ ಗುಡ್ಡದಲ್ಲಿ ಹಗಲು ರಾತ್ರಿ ಕುರಿ ಕಾಯ್ತಾನಲ್ಲ ಅವನಿಗೂ ಮೀಸಲಾತಿ. ಏನ್ರಿ ಇದು? ಹಾ ಹಾ ಮತ್ತೆ
ಈಗ ಜಾತಿ ಸಮೀಕ್ಷೆಗೆ ಮುಂದಾಗಿದೆ, ಜಾತಿಗಳ ಸಮೀಕ್ಷೆಗೆ.
ಈ ಜಾತಿ ಸಮೀಕ್ಷೆನ ಕಾಂತರಾಜು ವರದಿ ಬಹಳ ನೀಟಾಗಿ ಮಾಡಿದ್ರು. ಅದನ್ನು ಒಪ್ಕೊಳ್ಳೋ ಧೈರ್ಯ ಇಲ್ಲದೆ ಇರೋ ಷಂಡ ಹೇಡಿ ಯಾರು ಈ ಸಿದ್ದರಾಮಯ್ಯ. ಈಗ ತಗೊಂಡೋಗಿ ಇನ್ನೇನೋ ಮಾಡ್ತೀನಿ, ಯಾಕೆ ಒಪ್ಕೊಳ್ಳಿಲ್ಲ? ಕಾಂತರಾಜು ವರದಿನ 10 ವರ್ಷ ಯಾಕೆ ತಲೆಸಿಗೆ ಹಾಕೊಂಡು ಮಲಗಿದ್ದೆ? ನಿಮ್ಗೆ ಏನಾದ್ರು ಹಿಂದುಳಿದ ವರ್ಗದವ್ರ ಬಗ್ಗೆ ಅಷ್ಟೇ ತೋರಿಸುತ್ತೆ. ಹಿಂದುಳಿದ ವರ್ಗಗಳ ಬಗ್ಗೆ ಅಥವಾ ಯಾವುದೇ ಸಣ್ಣ ಪುಟ್ಟ ಜಾತಿಗಳ ಭವಿಷ್ಯದ ಬಗ್ಗೆ ನಿನಗೆ ಕಾಳಜಿ ಇಲ್ಲ. It's evident. 10 years, 10 long years ತಲೆದಸಿಲ್ ಹಾಕೊಂಡು ಮಡಗಿದೆಲ್ಲಪ್ಪ ಇದನ್ನ ಕಾಂತರಾಜು ವರದಿನ. ಈಗ ಅದೇನೋ ಹೊಸದಾಗಿದೆ, ಏನೋ ಮಾಡ್ತಾ ಇದೀನಿ ನಾನು.
ಇವತ್ತು ಕೇಂದ್ರ ಸರ್ಕಾರನೂ ಕೂಡ ಜಾತಿ ಗಣತಿಗೆ ಮುಂದಾಗೈತೆ ಅಂತ ಸಂದರ್ಭದಲ್ಲಿ ಅವಶ್ಯಕತೆ ಇತ್ತ ರಾಜ್ಯದಲ್ಲಿ.
ಅಲ್ಲ ರೀ, ಅಲ್ಲ, ಅವರು ಹೈಕಮಾಂಡ್ಗೆ ಒಪ್ಕೊಂಬಂದವ್ರಲ್ಲ ಮಾಡ್ತೀನಿ ಅಂತ. ಆಮೇಲೆ ನೋಡ್ರಿ, ಇದು ಬರೀ ಬೂಟಾಟ್ಕಿರಿ ಸಿದ್ದರಾಮಯ್ಯ. ನಾನೀಗ 4-5 ದಿವಸದಲ್ಲಿ ಇವರು ಚಾಮರಾಜನಗರದಲ್ಲಿ ಉಪ್ಪಾರರ ಸಮಾವೇಶ, ಪಾಪ ಉಪ್ಪಾರರು ಕೂಡ ರೀ, ಆ ಮೋಳೆಗಳವೆ ಚಾಮರಾಜ ರೀ, ಇನ್ನು ಮನೆಗಳಿಲ್ಲ ರೀ ಅವರು. ಅಲ್ಲಿ ಭಾಷಣ ಮಾಡ್ತಾನೆ ಸಿದ್ದರಾಮಯ್ಯ, ಏನ್ರೇ ನಿಮ್ಗೆ ಮೆಡಿಕಲ್ ಕಾಲೇಜ್ ಬೇಕಾ? ಕುರುಬ್ರೆ ಕೇಳಿ ಕೇಳಿ ಸಾಕಾಗೋದ್ರು ಮೆಡಿಕಲ್ ಕಾಲೇಜ್ ಕೊಡ್ನಿಲ್ಲ ಇವನು. ಅಲ್ಲಿ ಹೋಗಿ ಉಪ್ಪಾರರು ಕೇಳ್ತಾರೆ, ಮೆಡಿಕಲ್ ಕಾಲೇಜ್ ಬೇಕಾ, ಇಂಜಿನಿಯರಿಂಗ್ ಕಾಲೇಜ್ ಬೇಕಾ? ಇಂಥ ಬೂಟಾಟ್ಕೆ ನಾಯಕ ನೀನು, ಬೂಟಾಟ್ಕೆ.
ಸರ್, ಈಗ ಹೊಸ ಜಾತಿಗಳ ಸೃಷ್ಟಿಯಾಗಿರೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಂದ್ರೆ ಕ್ರಿಶ್ಚಿಯನ್ ನಲ್ಲೇನೆ ಉಪಜಾತಿಗಳನ್ನ ಸೃಷ್ಟಿಸಿದ್ದಾರೆ, ಒಕ್ಕಲಿಗ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್ ಅಂತೇಳಿ.
ಲಿಂಗಾಯತ ಕ್ರಿಶ್ಚಿಯನ್.
ರೇ ಹಂಗಾಗಲ್ಲ ರೀ.
ಅಲ್ಲ, ಮಾಡಿದ್ದಾರೆ ಅಂತ ಹೇಳಿ ಈಗ ಅದನ್ನ
ರೇ ಕುರುಬ್ರು ಅವನು ಕ್ರಿಶ್ಚಿಯನ್ ಆದ್ರೆ ಅವ್ನು ಕ್ರಿಶ್ಚಿಯನ್ ತಿರುಗಿ ಯಾಕೆ ಬರ್ತಾನೆ ಕುರುಬ? ನೋ, ನಾವು ಮತಾಂತರ ಆಗಲಿಕ್ಕೆ ಕಾನ್ಸ್ಟಿಟ್ಯೂಷನ್ ಅವಕಾಶ ಇದೆ, ಪ್ರಜಾಪ್ರಭುತ್ವ. ನೀನು ಒಂದ್ಸರಿ ಆದ್ಮೇಲೆ ತಿರುಗಿ ಕುರುಬ ಎಂತದಕ್ಕೆ ನೋ, ಅವ್ನು ಕ್ರಿಶ್ಚಿಯನ್ ಅವನು.
ಎಷ್ಟ್ ಜನ ಕನ್ವರ್ಟ್ ಆಗಿದ್ದಾರೆ ಅನ್ನೋದು ಎಷ್ಟ್ ಜನ ಕನ್ವರ್ಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ಬೇಕಲ್ಲ, ಅದಕ್ಕೆ ಹಂಗ್ ಸೇರ್ಸಿದೀವಿ ಅಂತ.
ಅದು ಹಂಗಲ್ಲ, ಅದ್ಯಾಕೆ ಸೇರಿಸ್ಬೇಕ್ರಿ? ಅವ್ನು ಕ್ರಿಶ್ಚಿಯನ್ ಕನೋ ಎಸ್ ಕ್ರಿಶ್ಚಿಯನ್ ಅಷ್ಟೇ. ತಿರುಗಿ ಕುರುಬ ಕ್ರಿಶ್ಚಿಯನು, ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ್ ಯಾವನ್ರಿ ಹೇಳ್ಕೊಟ್ಟು.
ಚಿಲ್ರೆ ಹಾಕೊಂಡು ಮುಗೀತು.
ಅರೆ ಈ ಜನ ಏನ್ ದಡ್ರು ಅನ್ಕೊಂಬಿಟ್ಟಿದ್ರಿ ಸರ್ಕಾರ. ನೀವು ದಡ್ರಿ, ಸರ್ಕಾರ ನಡೆಸೋರು ನೀವು ಮಂಗ್ರು, ಜನ ಬುದ್ಧಿವಂತರಿದ್ದಾರೆ.
ಅಧಿಕೃತ ದಾಖಲೆಗಳಲ್ಲಿ ಅದನ್ನ ನಮೂದಿಸಿದ್ದಾರೆ ಸರ್.
ಇಲ್ಲ, ತೆಗೆದಾಕ್ಬೇಕು.
ಜಾತಿ ಸಮೀಕ್ಷೆ ಮಾರ್ರೆ, ಹೇಳಿ ಏನು ಅಂತ ಅವರು ದಾಖಲೆಗಳಲ್ಲಿ ಅದನ್ನ ನಮೂದಿಸಿದ್ದಾರೆ ಸರ್ ಅವರು.
ಸಿಎಂ ಅವರು
ನಮೂದಿಸಿದ್ರು ಕೂಡ ಅದಕ್ಕೆ ಬೆಲೆ ಇರಬಾರ್ದು. ಅವನೇದ್ರು ಕ್ರಿಶ್ಚಿಯನ್ನೇ, ಕ್ರಿಶ್ಚಿಯನ್ ಬೇರೆ ವಾಪಸ್ ನಾವು ಈ ಸುಮ್ಮನೆ ವಾಪಸ್ ಕರ್ಕೊಂಬಂದು ಕೆಲವ್ರು ಕರ್ಕೊಂಡ್ಬರ್ತೇವೆ, ಬಟ್ ದಾಖಲೆಯಲ್ಲಿ ಕ್ರಿಶ್ಚಿಯನ್ ಅಂತ ಇರ್ತದೆ.
ದಸರಾ
ಯಾರು
ದಸರಾ ಆದ್ಮೇಲೆ ಸಿಎಂ ಅವ್ರು ಇಳಿಯೋದು ಹಾಗಾದ್ರೆ ಖಚಿತ ಆಗ್ತಾ ಇದೆ.
ಅವ್ರನ್ನೇ ಕೇಳಿ, ಇಲ್ಲ DK Shivakumar ಅಥವಾ ಸಿದ್ದರಾಮಯ್ಯ ಇಬ್ಬರಲ್ಲಿ ಒಬ್ರು ಕೇಳಿ ಹೇಳ್ತಾರೆ.
ಅಲ್ಲ, ನಿಮ್ಗೆ
ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತಿಲ್ಲ, ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ ಅಂತಿಲ್ಲ.
ಏನಿಲ್ಲ ರೀ, ಯಾವ ಕ್ರಾಂತಿ ರೀ? ಕ್ರಾಂತಿ ಅಂತ ಪಾಪ ರಾಜಣ್ಣ ಹಿಡಿದು ಹಟ್ಟಿಗೋದ.
ಏನಿಲ್ಲ ಹಾಗಾದ್ರೆ ಸಿಎಂ ಅವರು.
ಬಹಳ ನಾಯಕ ಸಮಾಜಕ್ಕೆ ನಾನು ಅಧಿವೇಶನದಲ್ಲೂ ಮಾತಾಡಿದೆ. ಇಡೀ ನಾಯಕ ಸಮಾಜದಲ್ಲಿ, ವಾಲ್ಮೀಕಿ ಸಮಾಜದಲ್ಲಿ ಅವನು ಒಳ್ಳೆ ರೀಡರ್, ನಾವೆಲ್ಲ ಒಟ್ಟಿಗೆ ಬೆಳೆದವರು. ನೀವು ಅದೇನು ಅಂತ ಅವನ್ನೇ ತೆಗೆದೇ ಬಿಡೋದೆ ತೆಗಡೆಗೆ ಪಾರ್ಟಿಯಿಂದ ಇದರಿಂದ. ಅದೇನಾಯ್ತು, ರಾಜಕೀಯವಾಗಿ ನಾಯಕ ಸಮಾಜವನ್ನು ನೀವು ತುಳಿತಾ ಇದ್ದೀರ. ಏನಪ್ಪ, ನಮ್ಮ ಮಾಧ್ಯಮದವರು ಸರಿ ಬೆಳಗ್ಗೆ ಎದ್ರೆ ಇವೆಲ್ಲ ಬರಿಬೇಕ್ರಿ, ತೋರಿಸ್ಬೇಕ್ರಿ. ಅದ್ ಯಾವ್ದೋ ಒಂದಾದ್ರೂ ಸಂದ್ ಗಂಟೆ ಅವು ಅಮ್ಮನ್ನ ಹಿಡ್ಕೊಂಡು ಒದ್ದಾಡುವಂತ ಕಡೆ ಯಾವ್ಯಾವ್ದೋ ತೋರಿಸ್ತಾ ಇರ್ತೀರಲ್ಲಪ್ಪ ನೀವು.
ಸರ್, ದಸರಾ ಉಪ ಸಮಿತಿ ವಿಚಾರಕ್ಕೆ ಬರೀ ಅದೇ ನೇಮಕ ಸದಸ್ಯರುಗಳನ್ನ ನೇಮಕ ಮಾಡೋದು ವಿಚಾರಕ್ಕೆ ಅಧಿಕಾರಿಗಳು ಬರೀ ನೆಪ ಮಾತ್ರ ಮಾಡ್ಕೊತಾರೆ ಅನ್ನೋದು.
ಇಲ್ಲಿ ರಾಜ ಯಾರಪ್ಪ ಅಂದ್ರೆ ಈ ದಸರಾದಲ್ಲಿ ಮಹಾದೇವಪ್ಪನವರೇ ರಾಜ. ಯಾರೇ ನಾನು 4-5 ದಸರಾ ನಡೆಸಿದ್ದೀನಿ ರೀ. ನಾವೇನೇನು ಹಾಕೊಟ್ಟಿದ್ದು ಅವೇ. ಇಲ್ಲಿ ಇನ್ನೇನು ಹೊಸದಾಗಿ ಏನ್ ಮಾಡಿದ್ದೀರಿ? ಯುವ ದಸರಾ ನಮ್ಮ ಡಿ ಅಂತ GT Dev, ನಾನು ಯುವ ದಸರಾ ಯಾರೇ ನೀನು ಯುವ ದಸರಾ ಮಾಡಿದವ್ರು ನಾವು. ಹಾ ಆಯ್ತಾ, ಗೋಲ್ಡ್ ಕಾರ್ಡ್ ಮಾಡಿದವ್ರು ನಾವು. ಆಮೇಲಿಂದ ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ ಇದಾಗಬೇಕು ಅಂತಂತೇಳಿ ಎಲ್ಲಾ ವಿಶ್ವವಿದ್ಯಾನಿಲಯವೂ ಕೂಡ ಪ್ರತಿನಿಧಿಸಬೇಕು ಅಂತ ಮಾಡ್ತೀವಿ. ಹಲವಾರು ಗಜಪಯಣ ಯಾರ್ರೀ ಮಾಡಿದ್ದು? ನಾವು. ಆದ್ರೆ ಒಂದು ಟೀಮ್, ಅದು ಒಂದು ಟೀಮ್. ಹೊಸ ಹೊಸ ವಿಶೇಷವಾಗಿ ಕೆಲವು ನೀವೇನ್ ಮಾಡಿದ್ರಿ ಹೊಸದಾಗಿ ಏನಾದ್ರು? ನೀವು ಹೊಸದಾಗಿ ಮಾಡಿದ್ದಿಷ್ಟೇ, ಗಜಪಯಣದಲ್ಲಿ ಗಜಗಳನ್ನ ನಡೆಸ್ಕೊಂಡ್ ಬರ್ತಾ ಇದ್ವು. ಅದೇನ್ ಗೊತ್ತಾ, ಗಜಪಯಣದಲ್ಲಿ ಗಜ ನಡ್ಕೊಂಡ್ ಬಂದ್ರೆ it bugles the whole world. Dasara is already been started. ನೀವು ಅದನ್ನ ಲಾರಿ ಮೇಲೆ ತಗೊಂಡ್ಬರ್ತೀರಿ. ನಡರಿ ನಡರಿ ಸ. ಇನ್ನೇನಾದ್ರು ಬೇಕಪ್ಪ ರಾಮು? ರಾಮ್ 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 ಜೈ ರಾಮ್. ಆ ಮಾಧ್ಯಮ ಲೋಕ ಹಲವಾರು ಸಮಸ್ಯೆಗಳಿದಾವೆ, ಅದೆಲ್ಲವೂ ಕೂಡ ಅದರ ಮೂಲಕ ಪರಿಹಾರ ಆಗಲಿ, ಅವರು ಮಾಡಲಿ ಅಂತ ಆಶಯ ವ್ಯಕ್ತ ಮಾಡಿ ಮತ್ತೊಮ್ಮೆ ಅವರಿಗೆ ಶುಭಾಶಯದ ಶುಭಕಾಮನೆಗಳು.